ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sahana. Welcome back Sahana vlogs Kannada channel. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಸೂಟ್ ಆಗುವಂತಹ ಪಲ್ಯ ಸೀಮೆ ಬದನೆಕಾಯಿ ಪಲ್ಯ. ಕ್ವಿಕ್ಕಾಗಿ ರೆಸಿಪಿನ ನೋಡೋಣವಾ? ಮೊದಲು ಸೀಮೆ ಬದನೆಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಮೇಲಿನ ಸಿಪ್ಪೆ ಎಲ್ಲನೂ ಕೂಡ ತೆಗಿಬೇಕು. ನಂತರ ಸಿಪ್ಪೆ ಎಲ್ಲ ತೆಗೆದ ಮೇಲೆ ಚಿಕ್ಕದಾಗಿ ಚಾಕುವಿನಿಂದ ಕಟ್ ಮಾಡ್ಕೋಬೇಕು ಸೀಮೆ ಬದನೆಕಾಯಿನ. ನಾವೆಷ್ಟು ಅಂದರೆ ನಮಗೆ ತಿನ್ನೋದಕ್ಕೆ ಬಾಯಿಗೆ ಸಿಗ್ತಾ ಇರಬೇಕು ಪಲ್ಯದಲ್ಲಿ, ಸೊ ಅಷ್ಟು ದಪ್ಪ ಆಗುವಷ್ಟು ಅದನ್ನು ಕಟ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ದಪ್ಪದಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಅದು ಕೂಡ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಮತ್ತು ತಿನ್ನುವಾಗ ಬಾಯಿಗೆ ಕೂಡ ಸ್ವಲ್ಪ ಸ್ವಲ್ಪ ಸಿಗ್ತಾ ಇರುತ್ತೆ ಸೀಮೆ ಬದನೆಕಾಯಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಆಗಿರ್ಬೋದು ಅಥವಾ ಈವ್ನಿಂಗ್ ಯಾವ ಟೈಮಲ್ಲಿ ಬೇಕಾದರೂ ಈ ಪಲ್ಯನ ಮಾಡ್ಕೋಬೋದು. ಸೊ ಎಲ್ಲದಕ್ಕೂ ಸೂಟ್ ಆಗುವಂತಹ ಸೀಮೆ ಬದನೆಕಾಯಿ ಪಲ್ಯ ಇದು. ಎಲ್ಲನೂ ಕೂಡ ನೀಟಾಗಿ ಸಣ್ಣ ಸಣ್ಣದಾಗಿ ಚಾಪ್ ಕಟ್ ಮಾಡ್ಕೊಂಡ್ಮೇಲೆ ಎಲ್ಲ ಒಂದು ಬೌಲ್ಗೆ ಒಂದು ವಾಟರ್ ಹಾಕ್ಕೊಂಡು ಆ ವಾಟರ್ನಲ್ಲಿ ಎಲ್ಲನೂ ಕಟ್ ಮಾಡಿ ಹಾಕೋಬೇಕು. ನೋಡಿ, ನಾನಿಲ್ಲಿ ಒಂದು ಬೌಲ್ಗೆ ನೀಟಾಗಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈರುಳ್ಳಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಪಲ್ಯಕ್ಕಲ್ವಾ, ತುಂಬ ದಪ್ಪ ದಪ್ಪದಾಗಿ ಬೇಡ, ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಕೆಲವರಿಗೆ ಪಲ್ಯ ಬಂದು ಉಡಿ ಉಡಿಯಾಗಿ ಇಷ್ಟ ಆಗುತ್ತೆ, ಕೆಲವರಿಗೆ ಸಾಂಬಾರು ಥರ ಇದ್ದರೆ ಇಷ್ಟ ಆಗುತ್ತೆ. ಸೊ ಇದು ಯಾವ ಥರ ಬೇಕಾದರೂ ನಾವು ಟ್ರೈ ಮಾಡ್ಕೋಬೋದು. ಸೊ ನಾನಿವಾಗ ತೋರಿಸ್ತಿರೋ ಮೆಥಡಲ್ಲಿ ಟ್ರೈ ಮಾಡಿಕೊಂಡ್ರೆ ನಾವು ಚಪಾತಿಗೂ ಕೂಡ ಜೊತೆಯಲ್ಲಿ ತಿನ್ಬೋದು, ಹಾಗೂ ರೊಟ್ಟಿಗೂ ಮತ್ತು ರೈಸ್ಗೂ ಕೂಡ ಸಾಂಬಾರು ಥರನೂ ಇದನ್ನು ತಿನ್ಬೋದು. ತುಂಬಾ ರುಚಿಯಾಗಿ ಇರುತ್ತೆ. ಈರುಳ್ಳಿನ ಕಟ್ ಮಾಡ್ಕೊಂಡಾದಮೇಲೆ ಒಂದು ಟೊಮೊಟೆ ಹಣ್ಣು ಕಟ್ ಮಾಡ್ಕೋಬೇಕು. ಅದು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಅದು ಪಲ್ಯಕ್ಕೆ ಅಲ್ವಾ, ಸೊ ಟೊಮೆಟೊ ಹಣ್ಣು ಕೂಡ ಬೇಗ ಬೆಂದು ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ತಗೊಂಡ್ರೆ ಸಾಕಾಗತ್ತೆ. ಸೊ ನಾವು ತುಂಬ ಖಾರ ತಿನ್ನೋದಿದ್ರೆ ಸ್ವಲ್ಪ ಜಾಸ್ತಿನ ಹಾಕೋಬೋದು. ಮೀಡಿಯಮಲ್ಲಿ ಇತ್ತು ಅಂದರೆ ಒಂದು 5ರಿಂದ 6 ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡ್ರೆ ಸಾಕು. ಸೊ ಇವಾಗ ಪಲ್ಯಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ನೀಟಾಗಿ ಚಾಪ್ ಮಾಡಿಕೊಂಡು ರೆಡಿಯಾಗಿದೆ. ಇವಾಗ ಪಲ್ಯಕ್ಕೆ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಹೆಸರು ಕಾಳು ಮತ್ತು ಒಂದು 10ರಿಂದ 15 ನಾನು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಹೆಸರು ಬೇಳೆ ಹಾಗೂ ಕಡಲೆಬೇಳೆನ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೋಬೇಕು. ಮುಂಚೆನೇ ಒಂದು 10 ನಿಮಿಷ ನೆನೆಸಿಟ್ರೂ ಆಗತ್ತೆ, ಅಥವಾ ಅವಾಗೇ ನಾವು ಬೇಗನೆ ಮಾಡ್ತಾಯಿದ್ದೀವಿ ಅಂದಾಗ ಅದನ್ನು ನೀಟಾಗಿ ತೊಳೆದು ಒಂದು ಕುಕ್ಕರ್ಗೆ ಸೇರಿಸ್ಬೇಕು. ನಮ್ಗೆ ಹೇಗೆ ಅನುಕೂಲ ಆಗುತ್ತೋ ಸೊ ಹಾಗೆ ಮಾಡಿಕೊಂಡು ನೆನೆಸಿದ್ರು ಇನ್ನೂ ತುಂಬ ಚೆನ್ನಾಗಿ ಬೇಗನೆ ಬೇಯುತ್ತೆ. ಸೊ ಹೇಗೂ ಮಾಡಿದ್ರು ಸ್ವಲ್ಪ ಜಾಸ್ತಿ ವಿಸಿಲ್ ಹಾಕ್ಸಿದ್ರೆ ನೀಟಾಗಿ ಬೇಯುತ್ತೆ. ನೆಕ್ಸ್ಟು ಕುಕ್ಕರ್ಗೆ ಕಾಳನ್ನ ಸೇರಿಸಿ ಆದಮೇಲೆ ಸೀಮೆ ಬದನೆಕಾಯಿ ನಾವು ಏನು ಚಾಪ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಕುಕ್ಕರ್ಗೆ ಸೇರಿಸ್ಬೇಕು. ಎಷ್ಟು ಬೇಕು ನಮಗೆ ಕ್ವಾಂಟಿಟಿ ನೋಡಿಕೊಂಡು ಅಷ್ಟು ನಾವು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟು ನಾವು ಈರುಳ್ಳಿ, ಟಮೊಟೆ ಹಣ್ಣು, ಬೆಳ್ಳುಳ್ಳಿ, ಕರಿಬೇವು ಏನೆಲ್ಲ ನಾವು ತೊಗೊಂಡಿದ್ದೀವಿ ಪಲ್ಯಕ್ಕೆ ಚಾಪ್ ಮಾಡಿಕೊಂಡು ಎಲ್ಲನೂ ಕೂಡ ಇವಾಗಲೇ ಒಟ್ಟಿಗೆ ಹಾಕಿಬಿಟ್ಟು ವಿಸಲ್ ಆಗೋದಕ್ಕೆ ಇಡಬೇಕಾಗತ್ತೆ. ಸೊ ಒಂದೊಂದೇ ಮಾಡೋದಕ್ಕಿಂತ ಎಲ್ಲನೂ ಹೀಗೆ ಒಟ್ಟಿಗೆ ಸೇರಿಸಿ ಒಂದು ಸರಿ ವಿಸಲ್ ಹಾಕಿಸಿದ್ರೆ ಸೊ ನಮಗೆ ಪಲ್ಯ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಟರ್ಮರಿಕ್ನ ಆ್ಯಡ್ ಮಾಡಬೇಕು. ಇವಾಗ ಸ್ವಲ್ಪ ಎಲ್ಲ ಕೂಡ ಸೇರಿಸಿ ಆದಮೇಲೆ ಈಗ ವಾಟರ್ನ ಆ್ಯಡ್ ಮಾಡಬೇಕು. ಸೊ ನೋಡ್ಕೋಬೇಕು ನಾವು ಯಾವ ಕ್ವಾಂಟಿಟಿಯಲ್ಲಿ ನಾವು ಸೀಮೆ ಬದನೆಕಾಯಿನ ಎಷ್ಟು ತೊಗೊಂಡಿದ್ದೀವಿ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ತೊಗೊಂಡಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು, ಅಥವಾ ತುಂಬ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನು, ಅದು ಸೀಮೆ ಬದನೆಕಾಯಿ ಮುಳುಗೋವಷ್ಟು ನೀರನ್ನ ಸೇರಿಸಿದ್ರೆ ಸಾಕಾಗುತ್ತೆ. ಇಲ್ಲ ಸ್ವಲ್ಪ ತೆಳ್ಳಗೆ ಬೇಕು ಅಂತ ಇದ್ದರೆ ಪಲ್ಯ ಸ್ವಲ್ಪ ಜಾಸ್ತಿನ ನೀರನ್ನ ಆ್ಯಡ್ ಮಾಡಿದ್ರೆ ಸ್ವಲ್ಪ ಪಲ್ಯ ತೆಳ್ಳಗೆ ಬರುತ್ತೆ. ಸೊ ನಮ್ಮ ಕ್ವಾಂಟಿಟಿ ನಮ್ಮ ರುಚಿಗೆ ತಕ್ಕೊಂಡು ನಮ್ಗೆ ಯಾವ ಥರ ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು. ನಾನಿಲ್ಲಿ ಹರಳುಪ್ಪನ್ನು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪನ್ನು ಸೇರಿಸ್ತಿಲ್ಲ. ಸೊ ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಸೊ ಅದನ್ನು ನೀವಿಲ್ಲಿ ಸೇರಿಸ್ಬೋದು. ಆಮೇಲೆ ಸ್ವಲ್ಪ ಒಂದು ಎರಡು ರೌಂಡು ಎಲ್ಲ ಕೂಡ ಮಿಕ್ಸ್ ಮಾಡಬೇಕು. ಸೌಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಎಲ್ಲ ಕೂಡ ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು, ಎಲ್ಲ ನೀಟಾಗಿ ಮಿಕ್ಸ್ ಆಗತ್ತೆ. ಸೊ ಇವಾಗ ಒಂದು ಎರಡು ಕುದಿಯೋಷ್ಟು ಅದನ್ನು ಕುದಿಸ್ಬೇಕಾಗುತ್ತೆ. ಆಫ್ಟರ್ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆನೇ ಕುದಿಸಿ. ಇವಾಗ ಒಂದು 2 to 3 whistle ಆಗೋವಷ್ಟು ವಿಸಿಲ್ನ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಇರಬೇಕು ನಮಗೆ ತಿನ್ನೋದಕ್ಕೆ ಸೀಮೆ ಬದನೆಕಾಯಿ ಅನ್ನೋರು. ಸೊ ಒಂದು 2 to 3 whistle ಹಾಕಿಸ್ಕೊಂಡ್ರೆ ಸಾಕು. ಇಲ್ಲ ನೀಟಾಗಿ ಎಲ್ಲ ಸ್ಮ್ಯಾಶ್ ಆಗಬೇಕು, ಸ್ವಲ್ಪ ಗಟ್ಟಿನೂ ಬೇಡ ನಮಗೆ ಅಂತ ಅನ್ಸಿದ್ರೆ ಸೊ ನಿಮಗೆ ಯಾವ ಥರ ಅನಿಸುತ್ತೆ ಆ ಥರ ಒಂದೆರಡು ವಿಸಿಲ್ನ ಜಾಸ್ತಿ ಹಾಕಿಸ್ಕೊಂಡ್ರೆ ಫುಲ್ ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗೋವರೆಗೂ ಬೆಂದಿರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ನಿಮಗೆ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗೇ ಬೇಯಿಸ್ಕೊಂಡಿದ್ದೀನಿ, ಯಾಕಂದರೆ ನಾನು ಚಪಾತಿ ಜೊತೆಗೆ ಅದನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು ಭಾಗಗಳು ಅಂತ ಹೇಳಿ ಸ್ವಲ್ಪ ಗಟ್ಟಿಯಾಗಿಯೇ ಅದನ್ನು ಬೇಯಿಸ್ಕೊಂಡಿದ್ದೀನಿ. ಸೊ ನಿಮ್ಮ ರುಚಿಗೆ ತಕ್ಕಂಗೆ ನೀವು ಯಾವುದಕ್ಕೆ ಮಾಡ್ತಾ ಇದ್ದೀರಾ ಅದನ್ನು ನೋಡಿಕೊಂಡು ನೀವು ನಿಮಗೆ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ನೋಡಿ ಮಾಡ್ಕೋಬೋದು. ಸೊ ನಾವಿಲ್ಲಿ ಇವಾಗ ಒಗ್ಗರಣೆ ಹಾಗೆ ರೆಡಿ ಮಾಡ್ತಾ ಇದ್ದೀನಿ. ಸಾಂಬಾರಿಗೆ ಆಗಿರ್ಬೋದು, ಪಲ್ಯಕ್ಕೆ ಆಗಿರ್ಬೋದು, ಯಾವುದೇ ಪದಾರ್ಥಕ್ಕಾದ್ರೂ ಅದು ರುಚಿ ಹೆಚ್ಚಾಗೋದೇ ಒಗ್ಗರಣೆ ಸೇರಿಸಿದಾಗ ಅಂತ ಹೇಳ್ತಾರೆ. ಸೊ ಇವಾಗ ಒಗ್ಗರಣೆನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ಟವ್ಗೆ ಪ್ಯಾನ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಅದಕ್ಕೆ ಹಾಕೋಣ. ಸ್ವಲ್ಪ ಎಣ್ಣೆ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಬೇಕು, ತಣ್ಣಗಿರುವಾಗಲೇ ಹಾಕಬಾರ್ದು. ಆಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣಸಿನ್ಕಾಯಿ, ಅಂದರೆ ಕೆಂಪು ಮೆಣಸಿನ್ಕಾಯಿ, ಮತ್ತು ಒಂದು 5-6 ಲೀವ್ಸಷ್ಟು ಕರಿ ಲೀವ್ಸ್ನ ಸೇರಿಸಿದ್ರೆ ಸಾಕು. ಸೊ ಇವಾಗ ಅದನ್ನು ಒಂದು 2 ಮಿನಿಟ್ಸ್ ಆಗುವಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅಷ್ಟು ಫ್ರೈ ಮಾಡಿದ್ರೆ ಸಾಕು. ತುಂಬ ಫ್ರೈ ಮಾಡಿಬಿಟ್ರೆ ನಾವೇನು ಮುಂಚೆ ಹಾಕಿರ್ತೀವಿ ಜೀರಾ ಆಗಿರ್ಬೋದು ಮತ್ತು ಸಾಸಿವೆ ಆಗಿರ್ಬೋದು ಫುಲ್ ಒತ್ತೋಗ್ಬಿಡುತ್ತೆ. ಸೊ ಇವಾಗ ಎಲ್ಲ ಸ್ಮ್ಯಾಶ್ ಮಾಡಿ ನಾನೊಂದು 2 ಮಿನಿಟ್ಸ್ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೆ ಪಲ್ಯನ. ಸೊ ಇವಾಗ ಅದು ಕುದೀತಾ ಇದೆ. ಅದು ಕುದೀತಾ ಇರುವಾಗ ನಾವು ಏನು ಒಗ್ಗರಣೆನ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ವ, ಸೊ ಅದನ್ನು ಸೇರಿಸ್ಬೇಕು. ಫುಲ್ ಎಲ್ಲ ಹಾಕಾದ್ಮೇಲೆ ನಾವೇನು ಪ್ಯಾನಲ್ಲಿ ಒಗ್ಗರಣೆನ ರೆಡಿ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಸ್ವಲ್ಪ ಸಾಂಬಾರು ರಸನ ತಗೊಂಡು ಅದಕ್ಕೆ ಹಾಕಿದ್ರೆ ನೀಟಾಗಿ ಏನು ಆಯಲ್ಲು ಮತ್ತು ಜೀರಾ ಎಲ್ಲ ಇರುತ್ತೆ, ಸೊ ಅದನ್ನೆಲ್ಲ ಸಾಂಬಾರೊಳಗಡೆ ಹಾಕ್ಬೋದು. ಸೊ ಕೆಲವ್ರಿಗೆ ಇಷ್ಟ ಆಗತ್ತೆ ಈ ಥರ, ಕೆಲವ್ರಿಗೆ ಇಷ್ಟ ಆಗಲ್ಲ. ಏನೇನಿರುತ್ತೋ ಅದನ್ನು ಮಾತ್ರ ಅಷ್ಟೇ ಹಾಕ್ತಾರೆ. ಸೊ ನನಗೆ ಅದು ಕೂಡ ಬಿಸಿನೇ ಇರುತ್ತೆ ಅಲ್ವಾ, ಸೊ ಪ್ಯಾನಲ್ಲಿನೇ ಸ್ವಲ್ಪ ಜೀರಿಗೆ ಸಾಸಿವೆ ಎಲ್ಲ ಉಳ್ಕೊಂಬಿಟ್ಟಿರುತ್ತೆ. ಸೊ ಆಗ ಸ್ವಲ್ಪ ಸಾಂಬಾರನ್ನ ಅದಕ್ಕೆ ಸೇರಿಸಿ ಮತ್ತೆ ಸಾಂಬಾರಿಗೆ ಅದನ್ನು ಹಾಕ್ತೀನಿ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನನಗೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.